ಯಾವುದೋ ಯಾವುದೋ ಒಬ್ಬ ಅನಾಮಧೇಯ ಯೂಸ್ಲೆಸ್, ಒಂದ್ ನಿಮಿಷ ಪ್ಲೀಸ್, ದಯವಿಟ್ಟು ಕೇಳಿಸ್ಕೊಳ್ಳಿ, ಒಂದ್
ಆರೋಪ ಕೇಳಿ ಬಂದಿದೆ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಆರೋಪವನ್ನ ಮಾಡಿದ್ದಾರೆ.
ಸಾಮಾಜಿಕ ಕಾರ್ಯಕರ್ತರು ಸರ್, ರಾಜ್ಯದಲ್ಲಿ ಯಾವ ಜನ ಇದು
ನಿಮಿಷ, ಸಾಮಾಜಿಕ, ಒಂದ್ ನಿಮಿಷ
ಕಾರ್ಯಕರ್ತ, ಒಂದ್ ನಿಮಿಷ ಸರ್,
ಇಲ್ಲ.
ಮಹೇಶ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನನ್ನ ಪ್ರಶ್ನೆ ಕ್ಲಿಯರ್ ಮಾಡ್ಲಿ.
ನಾನು ಮಾಧ್ಯಮದವರು ರಾಜ್ಯದ ಜನತೆಗೆ ತಪ್ಪು ಮಾಹಿತಿನ ಕೊಡಬಾರ್ದು. ಯಾವುದೋ ಒಬ್ಬ ಸಾಮಾಜಿಕ ಕಾರ್ಯಕರ್ತ ನಾಳೆ ಮಹೇಶ್ ಕಳ್ಳ ಅಂತ ಹೇಳಿದ್ರೆ ಒಪ್ಕೊಳ್ತೀರಾ? ಸೊ ವಿತ್ ಎವಿಡೆನ್ಸ್ ಬರಬೇಕು.
ಅದೇ ಈಗ ಅದೇ ಪ್ರಶ್ನೆಗೆ ಬರ್ತಿದ್ದೆ ನಿಮ್ಗೆ.
ಒಂದ್ ನಿಮಿಷ. ಸೊ ಅವನು ಒಂದ್ ನಿಮಿಷ, ಕೇವಲ ರಾಜಕೀಯವಾಗಿ ಏನೋ ಸಿದ್ದರಾಮಯ್ಯನವರು ಇದ್ದಾರೆ ಅಥವಾ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಈ ರೀತಿಯಾದಂಥ ಆರೋಪ
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ. ನೀವು ಹೇಳ್ತಿರೋದು ಈಗ ನೋಡಿ, ಈಗ ಆರೋಪ ಮಾಡಿರುವಂಥದ್ದು ಈಗ XYZ sir, ಯಾರಾದರೂ ಆರೋಪ ಮಾಡಿದ್ದಾರೆ, ಈಗ ತಗೊಳ್ಳೋಣ, ಆರೋಪ ಬಂದಿದೆ ಅಂತ ನಾನು ಹೇಳ್ತಾ ಇರುವಂಥದ್ದು.
ಸರಿ?
ಆರೋಪ ಬಂದಿದೆ, ಅದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಬಂದಂತ ಆರೋಪಗಳಿಗೆ ಸಂಬಂಧಪಟ್ಟಂತೆ ಇದೇ ರೀತಿಯಾಗಿ ರಿಯಾಕ್ಟ್ ಮಾಡಿದ್ರ, ಏ ಯಾರೋ ಆರೋಪ ಮಾಡಿದಾರೆ ಬಿಡ್ರಿ ಅಂತ, ಆಗ್ಲೂ ಕೂಡ ತನಿಖೆಗೆ ಒತ್ತಾಯಿಸಿದ್ರಲ್ವಾ?
ನೋ ಒಂದ್ ನಿಮಿಷ, ಸಾಮಾಜಿಕ ಕಾರ್ಯ, ಒಂದ್ ನಿಮಿಷ, ಸಾಮಾಜಿಕ ಕಾರ್ಯಕರ್ತರಿಗೆ ಒಂದ್ ನಿಮಿಷ, ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ ನಾಯಕರು ಯಾರೂ ಕೂಡ ಸಾಮಾಜಿಕ ಕಾರ್ಯಕರ್ತರು ಕೊಟ್ಟಂತ ಕಂಪ್ಲೇಂಟ್ ಮೇಲೆ ಯಾವುದೂ ನಾವು ಗಲಾಟೆಯನ್ನು ಮಾಡಿಲ್ಲ.
ಆಗ್ಲೂ ಕೂಡ ತನಿಖೆಗೆ ಒತ್ತಾಯಿಸಿದ್ರಲ್ವಾ ಸರ್?
ವಿತ್ ಎವಿಡೆನ್ಸ್ ಲೋಕಾಯುಕ್ತ ಮಾನ್ಯ ಯಡಿಯೂರಪ್ಪನವರು ರಿಸೈನ್ ಮಾಡೋದು ಆಫ್ಟರ್ 10 months Lokayukta ವರದಿಯಲ್ಲಿ ಅವ್ರದ್ದು ತಪ್ಪಿದೆ ಅಂತ ಹೇಳಿ, ತಪ್ಪಿತಸ್ಥ ಅಂತ ಹೇಳಿ ಏನು ಸಾಬೀತಾದ ನಂತರ, ಅದೇ ರೀತಿ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಬೇರೆಯವ್ರ ಮೇಲೇನು ಈಗ ನಾವು ಇದನ್ನ ಕುನ್ಹಾ ವರದಿನಲ್ಲಿ ಬಿಜೆಪಿಯ ಸರ್ಕಾರದಲ್ಲಿ ಕೊರೋನಾ ಸಂದರ್ಭದಲ್ಲಿ ಏನು ಕರಪ್ಷನ್ ಆಗಿದೆ ಅಂತ ಹೇಳಿ ವರದಿ ಕೊಟ್ಟಿದೆ. ಏನು SITಯನ್ನು ರಚನೆ ಮಾಡಿದ್ವಿ, ಆ ರಚನೆ ವರದಿ ಕೊಟ್ಟಿದೆ, ಅದು ಪಬ್ಲಿಕ್ ಡೊಮೈನ್. ಅದೇ ರೀತಿ ಇವ್ರದೇ ಪಕ್ಷದ ಯತ್ನಾಳ್ ಅವರು 40,000 ಕೋಟಿ ಕರಪ್ಷನ್ ಆಗಿದೆ ಇದರಲ್ಲಿ ಕೊರೋನಾದಲ್ಲಿ ಅಂತ ಹೇಳಿದ್ದಾರೆ. ಗೂಳಿಹಟ್ಟಿ ಶೇಖರ್ ಅವರು ಇವ್ರದೇ ಬಿಜೆಪಿ ಸರ್ಕಾರದ ಶಾಸಕರು 19,000 ಕೋಟಿ ನೀರಾವರಿ ಇಲಾಖೆಲಾಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದೆಲ್ಲ 40% ಕಮಿಷನ್ ಒಂದೇ ಅಲ್ಲ, ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರವನ್ನ, ಬೃಹತ್ ಭ್ರಷ್ಟಾಚಾರವನ್ನ ಅವರದೇ ಪಕ್ಷದ ಶಾಸಕರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಒಂದ್ಸರಿ ಇದೇ BL Santosh ಅವ್ರ ಮೇಲೆ ಯಡಿಯೂರಪ್ಪ ಏನು ಈಶ್ವರಪ್ಪನವರು ಲೆಟರ್ ಬರೀತಾರೆ, ಏನಕ್ಕೆ ರಾಜಭವನಕ್ಕೆ ಲೆಟರ್ ಬರೀತಾರೆ ಅಂತ ಇವ್ರು ಇಂಟರ್ಫೇರ್ ಆಗ್ತಾ ಇದ್ದಾರೆ, ಕರಪ್ಷನ್ ಜಾಸ್ತಿ ಆಗ್ತಾ
ಅಲ್ಲ ಒಂದ್
ಅವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ
ಇದೆ ಅಂತ ಹೇಳಿ.
ನಿಮಿಷ, ಅಲ್ಲ ನಂಗೆ
ಏನೇನು ಹೋರಾಟ
ಓಕೆ,
ಅವ್ರು ಕೊಡ್ಬೇಕಿದೆ.
ಮಾಡಬೇಕೋ ಮಾಡಿದ್ದಾರೆ.
ಸೊ ನಾವು ಕಂಪ್ಲೇಂಟ್ ಮಾಡ್ತಾ ಇರೋದು ಒಂದ್ ನಿಮಿಷ, ಇವತ್ತು ನಾವು ಒಂದ್ ನಿಮಿಷ ಸಿದ್ದರಾಮಯ್ಯನವರಾಗ್ಲಿ, ಒಂದ್ ನಿಮಿಷ ಮಹೇಶ್, ಒಂದ್ ನಿಮಿಷ, ನಾವು ಗಲಾಟೆ ಮಾಡ್ತಾ ಇರ್ತಕ್ಕಂಥದ್ದು ಭ್ರಷ್ಟಾಚಾರವನ್ನ ಅವರದೇ ಪಕ್ಷದ ಶಾಸಕರು ಅಲಿಗೇಷನ್ ಮಾಡಿದ್ದನ್ನ.
ಇಲ್ಲ ರಘು ಸರ್, ನೀವು ಯಾರೋ ಆರೋಪ ಮಾಡಿದ್ದು ಅಂತ,
ಈಗ ಯಾರೋ ಒಬ್ರು ದಾರಿಲಿ ಹೋಗೋರ್ ಬಗ್ಗೆ ಒಂದು ಏನೋ ಒಂದು ಸ್ಟೇಟ್ಮೆಂಟ್ ಹೇಳಿದ್ರೆ ಅದನ್ನ ಇಷ್ಟು ಸೀರಿಯಸ್ ತಗೊಂತಿದ್ದಾರೆ ಅಂದ್ರೆ, ಒಂದ್ ನಿಮಿಷ, ಇಷ್ಟು, ಒಂದ್ ನಿಮಿಷ, ಇಷ್ಟು ಅಲ್ಲ, ಇಷ್ಟು ಸೀರಿಯಸ್ ತಗೊಂಡಿದ್ದಾರೆ ಅಂದ್ರೆ
ಓಕೆ, ಈಗ ನೋಡಿ, ಓಕೆ ಓಕೆ, ದಾರಿಯಲ್ಲಿ ಹೋಗೋ ಆರೋಪ ಮಾಡಿದ್ದಾರೆ.
ಬಸವರಾಜ ರಾಯರೆಡ್ಡಿ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್
ನಿಜವಾಗ್ಲೂ ಇವತ್ತು ಚರ್ಚೆ,
ದಾರಿಗೆ ಹೋಗೋರು ಹಂಗಾರೆ.
ನಿಮಿಷ, ಒಂದ್ ನಿಮಿಷ.
ಇವತ್ತು ನಿಜವಾಗ್ಲೂ ಚರ್ಚೆ ಆಗ್ಬೇಕಾಗಿದ್ದು ಬೋವಿ ನಿಗಮದಲ್ಲಿ 78 ಕೋಟಿ ಹಗರಣ ಆಗಿದೆ ಅಂತ ED charge sheet ಮಾಡಿದ್ದೆ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಅದಕ್ಕೆ ಕೇಳಿ.
ಈಗ ನೋಡಿ ಸರ್, ಒಂದು ಆರೋಪ ಕೇಳಿ ಬಂದಿದೆ. ಈಗ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ
ರಾಜ್ಯದ ಮುಖ್ಯಮಂತ್ರಿ ಮೇಲೆ
ಹಾ,
ನಾಗೇಂದ್ರ ಸರ್, ಒಂದ್
ಬಂದಿರೋ ಆರೋಪ ಬಗೆಹರಿಸ್ರಿ.
ಹೌದು, ರಾಜ್ಯದ
ನಿಮಿಷ ಸರ್, ಒಂದ್ ನಿಮಿಷ ಸರ್,
ರಾಜ್ಯದ
ತನಿಖೆ
ಮಾಜಿ
ನಾಗೇಂದ್ರ ಸರ್, ಒಂದ್ ನಿಮಿಷ
ಮುಖ್ಯಮಂತ್ರಿ ಮೇಲೆ
ನಡೆಸಿ.
ಇರಿ.
ಮುಖ್ಯಮಂತ್ರಿಗಳ ಮೇಲೆ ಆಗಿರೋದು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಬಂದಿರತಕ್ಕಂಥ 78 ಕೋಟಿ ಆರೋಪ.
ಆರೋಪ ಕೇಳಿ ಬಂದಿದೆ. ಆರೋಪದಲ್ಲಿ ಈಗ ಸಾಮಾನ್ಯ ಜನರು ಸರ್, ನಮ್ಗೇನು ಗೊತ್ತಿಲ್ಲ, ಸಿದ್ದರಾಮಯ್ಯವ್ರ ಮೇಲೆ ಈ ಆರೋಪ ಕೇಳಿ ಬಂದಿದೆಯಂತೆ, 500 ಕೋಟಿ ರೂಪಾಯಿ ಇಸ್ಕೊಂಡಿದ್ದಾರಂತೆ, ಅದು ಸರ್ಕಾರಕ್ಕೆ 5,000 ರೂಪಾಯಿ ಲಾಸ್ ಅಂತೆ. ಇದು ಸರ್ ಜನಸಾಮಾನ್ಯರಿಗೆ ನಮ್ಗೆ ಗೊತ್ತಾಗಿರುವಂಥದ್ದು. ನನಗೊಂದು ಕ್ಯೂರಿಯಾಸಿಟಿ ಮತ್ತೆ ನಾನು ಕೇಳುವಂಥ ಹಕ್ಕಿರುತ್ತೆ ಸರ್ ನನಗೆ.
ಅಲ್ಲ, ನೀವು
ನಿಮ್ಮ ಮಾಧ್ಯಮದವ್ರ ಹಕ್ಕಿದೆ ಸರ್, ಕೇಳ್ಬೋದು
ಓಕೆ, ಒಂದ್ ನಿಮಿಷ ಕೇಳಿ. ಬಟ್ ಈ ಕೇಸಲ್ಲಿ ಏನಿದೆ ಅಂತ ಹೇಳಿದ್ರೆ ನೋಡಿ, ಕಬ್ಬಿಣ ಹದಿರಿನ ಗಣಿಯನ್ನ ಹರಾಜು ಮೂಲಕ ಹಂಚಿಕೆ ಮಾಡಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಇದೆ. ಹೀಗಿದ್ರೂ ಕೂಡ ಹರಾಜು ಮಾಡಲಿಲ್ಲ, ಯಾಕೆ ಡೈರೆಕ್ಟ್ ಆಗಿ ಯಾಕೆ ಕೊಟ್ಟರು ಅನ್ನೋದು ಒಂದು ಪ್ರಶ್ನೆ. ಈ ಅನುಮಾನಕ್ಕೆ ಆನ್ಸರ್ ಕೊಡಬೇಕಿರುವಂಥದ್ದು.
ಸರಿ, ಎಸ್,
ಇದ್ರ ಜೊತೆಗೆ ಈಗಾಗಲೇ ಗಣಿ ಹಗರಣದಲ್ಲಿ ತನಿಖೆ ನಡೆಸ್ತಾ ಇರುವಂತಹ ಕಂಪನಿಗಳಿಗೇನೆ ನವೀಕರಣ ಮಾಡಿರುವಂಥದ್ದು ಇದ್ಯಾಕೆ ಅನ್ನ ನೋಡಿ. ಈಗ ಯಾರೋ ಒಬ್ಬ ಆರೋಪ ಮಾಡಿದ್ರೆ ಹೆಚ್ಚಾಗಿ ತಲೆ ಕೆಡಿಸ್ಕೋಬೇಕಾಗಿಲ್ಲ ಸರ್, ಅದರಲ್ಲಿ ಏನಿದೆ ಅಂತ ಹುಡುಕ್ತಾ ಇರುವಂಥದ್ದು. ಈಗ ಇದರಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಗಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಣಿ ಹಗರಣದಲ್ಲಿ ಈಗಾಗಲೇ ತನಿಖೆಯನ್ನು ಎದುರಿಸ್ತಾ ಇರುವಂಥ ಕಂಪನಿಗಳಿಗೆ ನವೀಕರಣ ಮಾಡಿರುವಂಥದ್ದು ಇದು ಯಾಕೆ ಒಂದು ಹರಾಜಿನ ಮೂಲಕ ಯಾಕಾಗ್ಲಿಲ್ಲ ಅನ್ನೋದು ಪ್ರಶ್ನೆ ಈಗ.
ಓಕೆ. ನೋಡಿ, ನೀವು ಎರಡು ವಿಚಾರಗಳನ್ನ ಕೇಳಿದ್ದೀರಿ. ಗಣಿಯನ್ನು ಯಾಕೆ ಹರಾಜು ಮಾಡಿ ಹಾಕಿಲ್ಲ, ನೀವು ನವೀಕರಣ ಮಾಡಿದ್ದೀರಿ ಅಂತ ಹೇಳಿ.
ಹ್ಮ್
ನೋಡಿ, ಇದರಲ್ಲಿ ನಮ್ಮ ಗೈಡ್ಲೈನ್ಸ್ ಪ್ರಕಾರ, ಸೊ ಗೈಡ್ಲೈನ್ಸಲ್ಲಿ ಕ್ಲಿಯರ್ ಆಗಿದೆ ಏನು ಅಂತ ಹೇಳಿದ್ರೆ, ಸೊ ನೀವು ಅದನ್ನು ಯಾವ್ದಾದ್ರು ಹೊಸ ಗಣಿಯನ್ನೇನಾದ್ರು ಕೊಡೋದಾದರೆ ಅದನ್ನು ನೀವು ಹರಾಜಿನ ಮೂಲಕ ಕೊಡಿ.
ಹ್ಮ್
ಸೊ ಇದೇ ರಾಜ್ಯ ಸರ್ಕಾರ ಬೇಕು ಅಂತ ಹೇಳಿದ್ರೆ ಇರ್ತಕ್ಕಂಥನ್ನ ರಿನ್ಯೂವಲ್ ಮಾಡ್ಬೋದು ಅಥವಾ ಅದನ್ನು ಕ್ಯಾನ್ಸಲ್ ಮಾಡಿ ಹೊಸದಾಗಿ ಹರಾಜು ಹಾಕಬೇಕು ಅಂತ ಇದೆ. ಓಕೆ, ಸೊ ಈಗ ಪ್ರಸ್ತುತ ಇರ್ತಕ್ಕಂಥ ರಾಜ್ಯದಲ್ಲಿ ಯಾವುದೇ ಮೈನಿಂಗು ಕೂಡ ಅದನ್ನು ಇರೋದನ್ನು ಕ್ಯಾನ್ಸಲ್ ಮಾಡಿ ಅದನ್ನು ಹರಾಜು ಹಾಕಿಲ್ಲ. ಸೊ ಇನ್ಕ್ಲೂಡಿಂಗ್ BJP ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಲೈಸೆನ್ಸ್ಗಳು ಕೂಡ ಯಾವುದು ಕ್ಯಾನ್ಸಲ್ ಮಾಡಿ ಹೊಸದಾಗಿ ಹರಾಜು ಹಾಕಿರ್ತಕ್ಕಂಥದ್ದಲ್ಲ, ಅದು ಹಾಗೇ ನವೀಕರಣ ಆಗ್ತಾ ಇರ್ತದೆ. ಇದು ವಾಸ್ತವ. ಕೇವಲ BJPಯ ವಾಟ್ಸಪ್ ಯೂನಿವರ್ಸಿಟಿಯಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿಯನ್ನು ಇಟ್ಕೊಂಡು ರಾಜ್ಯ ಜನತೆ ಮಾತಾಡಬಾರ್ದು. ಮತ್ತು BJPಯವರು ದಯವಿಟ್ಟು ನಿಮ್ಮ ಇದನ್ನು ಕೂಡ ನಿಮ್ಮ ತಲೆನ ವಾಟ್ಸಪ್ ಯೂನಿವರ್ಸಿಟಿ ಕೊಡಬೇಡಿ.
ಅಲ್ಲ, ಇನ್ನೊಂದು ಸಣ್ಣ ಪ್ರಶ್ನೆ ಇರುವಂಥದ್ದು. ಈಗ ಸಿದ್ದರಾಮಯ್ಯನವರ ವಿರುದ್ಧ MMRD 190 50 100 1997 ಕಾಯ್ದೆ ಉಲ್ಲಂಘನೆ ಆರೋಪ ಕೂಡ ಕೇಳಿ ಬಂದಿರುವಂಥ ಸರ್.
ಅಲ್ಲ, ಒಂದು ನಿಮಿಷ.
ಒಂದು ನಿಮಿಷ ಕೇಳಿ ಇಲ್ಲಿ. ಹಾಗಾದ್ರೆ ಇದು ಯಾವ ರೀತಿ ಕೇಂದ್ರದ ನಿಯಮವನ್ನು ಮೀರಿದ್ದಾರೆ ಅನ್ನೋ ಆರೋಪ ಮಾಡಿರುವಂಥದ್ದು ಈಗ?
ಓಕೆ, ಹಾಗಿದ್ರೆ ಕೇಂದ್ರ ನಿಯಮನ ಮೀರಿದ 10 ವರ್ಷ ಇವ್ರದ್ದೇ ಅಧಿಕಾರದಲ್ಲಿದ್ದರು. ಏನೇ ಮೋದಿ ಅವರು, ಮೋದಿ ಸರ್ಕಾರದಲ್ಲಿ ಹೆಮ್ಮೆ ಕಾಯ್ತಾ ಇದ್ದಾರೆ ಅವರು.
ಹ್ಮ್
BJP ಅವರ ಕೇಂದ್ರದ ಸರ್ಕಾರ ಇದೆ, CBI ಇದೆ, ED ಇದೆ. ಯಾರೋ ಕೇವಲ ಒಂದು 8 ಕೋಟಿ ದುಡ್ಡು ಸಿಕ್ಕಿದ್ದಕ್ಕೆ ಹೋಗಿ ಯಾರನ್ನೋ ಅರೆಸ್ಟ್ ಮಾಡ್ತೀರಾ ನೀವು, ಅರೆಸ್ಟ್ ಮಾಡ್ತೀರಾ. ಆದರೆ ಇದನ್ನು 500 ಕೋಟಿ ಅಂದರೆ ನೀವು BJPಯ ಮೋದಿ ಅವರು ಮತ್ತು BJP ಅವರು ಸೈಲೆಂಟಾಗಿ ಕೂತಿದ್ರ ನೀವು? ಅಂದರೆ ನಿಮ್ಗೆ ಅಸಮರ್ಥ ಅಂದರೆ ನೀವು ಹೇಳಿ, ಇದು ಭ್ರಷ್ಟಾಚಾರ ಆದರೆ BJPಯವರ ಅಸಮರ್ಥತೆ ಇದೆ ಅಂತ ಅರ್ಥ. ಒಪ್ಕೊಂತೀರಾ ನೀವು?
ಓಕೆ, ಈಗ ಪಾಸ್ ಮಾಡ್ತೀವಿ.
ಅಲ್ಲ, ಓಕೆ. ಸೊ ಇದು ಮೊದಲನೇದು.
ಮನು ವೈಷ್ಣವ್ ಸರ್ ನೋಡಿ, ಈಗ ನೋಡಿ.
ಎರಡನೇದು ನೋಡಿ, 2019ರಿಂದ 23ರವರೆಗೆ ಆಗಿರಿ, 2003ರಿಂದ 8ರಿಂದ 13ರವರೆಗೆ ಇದ್ದಂಥ BJP ಸರ್ಕಾರದ ಬಹುತೇಕ ಎಲ್ಲ ಲೈಸೆನ್ಸ್ಗಳು ರಿನ್ಯೂ ಆಗಿರೋದೇ, ಅದೇ ಗೈಡ್ಲೈನ್ಸ್ ಇರೋದು. ಬೇಕು ರಿನ್ಯೂ ಮಾಡಿ, ಇಲ್ಲ ಕ್ಯಾನ್ಸಲ್ ಮಾಡಿ ಹೊಸದಾಗಿ ಹರಾಜು ಹಾಕಿ ಅಂತಿದೆ. ಅದನ್ನು ನಾವು continue as per the guidelines ಮಾಡಿದ್ದೇವೆ ನಾವು. ಆ ಥರ ತಪ್ಪು ಅಂತ ಹೇಳಿದಿದ್ರೆ 500 ಕೋಟಿ ದೊಡ್ಡ ಹಗರಣ ಅಂತ ನೀವು ಮಾತಾಡ್ತಿದ್ದೀರಲ್ಲ, ಈ 500 ಕೋಟಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಸರ್. ರಾಜ್ಯದಲ್ಲಿ 1 ರೂಪಾಯಿ, ನೀವು 500 ರೂಪಾಯಿ 500 ಕೋಟಿ ಕೇವಲವಾಗಿ ಮಾತಾಡ್ತಾ ಇದ್ದೀರಾ.
ಒಂದು ನಿಮಿಷ, ಅವ್ರ ಅವ್ರಿಗೆ ಅವಕಾಶ ಕೊಡೋಣ.
ಒಂದು ನಿಮಿಷ. ಈ ಅಲ್ಲ ಹೇಳ್ಬಿಡ್ತೀನಿ ಅವ್ರಿಗೆ.
ಅಲ್ಲ, ಕ್ಲಿಯರ್ ಮಾಡಿ ಬೇಗ ಬೇಗ.
ಏಕೆ ಈ 500 ಕೋಟಿ ದೊಡ್ಡದು ಅಂತ ಏನು ಹೇಳ್ತಿದ್ರೆ, ತಪ್ಪು ಅಂತ ಹೇಳ್ತಿದ್ರಲ್ಲ, ಅದನ್ನ ಕಂಡುಹಿಡಿಯೋ ತಾಕತ್ತು ನಿಮಗೆ ಕೇಂದ್ರ ಸರ್ಕಾರಕ್ಕೆ ಇಲ್ಲ ಅಂದ್ರೆ ಯಾವ ಪುರುಷಾರ್ಥಕ್ಕೆ ರಾಜ್ಯ ಸರ್ಕಾರ ಕಳಿಸ್ತಿದ್ದೀರಾ?
ಓಕೆ, ನೋಡಿ, ಈಗ ಕೇಂದ್ರ ಸರ್ಕಾರದ ಮೇಲೆ ಬರ್ತಾರೆ ಅಂತಂದ್ರೆ ನಿಮ್ಮದೇ ಈಗ ನೋಡಿ, ಈ ಹಿಂದೆ 2019ರಿಂದ 23ರವರೆಗೂ ಡಬಲ್ ಇಂಜಿನ್ ಸರ್ಕಾರ, ಆಗ ಏನು ತನಿಖೆ ಆಗಲಿಲ್ಲ, ಕ್ರಮ ಆಗಲಿಲ್ಲ. ಇವಾಗ ಏನು ಆರೋಪ ಮಾಡ್ತಾ ಇದ್ರು? ಮತ್ತು ಇನ್ನೊಂದು, ಯಾರೋ ಆರೋಪ ಮಾಡಿದ್ರೆ ಅಷ್ಟೊಂದು ಸೀರಿಯಸ್ ಆಗಿ ಯಾಕೆ ತಗೋತಿದ್ದೀರಾ ಅಂತ.
ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ?
ಸರ್, ಪ್ರತಿಯೊಬ್ಬ ರಾಜ್ಯದಲ್ಲಿ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದಲ್ಲಿ RTI ಕಾರ್ಯಕರ್ತರ ಇದಾರಲ್ಲ ಸರ್, ಸಾಮಾಜಿಕ ಕಾರ್ಯಕರ್ತರು, ಅವ್ರು ಕಂಪ್ಲೇಂಟ್ ಕೊಡ್ಬೋದು. ನೀವು ಅದನ್ನ ತಪ್ಪು ಅಂತ ವಾದ ಮಾಡೋದಾದರೆ ಅದು ನಿಮ್ಮ ತಪ್ಪು. ಇವರು 500 ಕೋಟಿನ ಕೇವಲ ಮಾತಾಡ್ತಿದ್ದಾರೆ. 500 ಕೋಟಿ ಯಾರ ದುಡ್ಡು ಸರ್? ನಮ್ಮ ನಿಮ್ಮ ತೆರಿಗೆ ಹಣ.
ಅಲ್ಲ, ನಿಮ್ಮ ಕೇಂದ್ರ ಸರ್ಕಾರ ಅದನ್ನ ಕಂಡುಹಿಡಿಲಿಲ್ವಲ್ಲ?
ಅಲ್ಲ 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 ಸರ್, ನಮ್ಮ ನಿಮ್ಮ
ಹಾಗಾದ್ರೆ ನಿಮ್ಮ ಕೇಂದ್ರ ಸರ್ಕಾರ ಏನ್ ಮಾಡ್ತಾ
ಇರಿ ಸರ್,
ಹಂಗಾರೆ
ಇದೆ?
ಅವ್ರು ರಿಯಾಕ್ಟ್ ಮಾಡಲಿ,
ನೀವು ಭ್ರಷ್ಟಾಚಾರ ಮಾಡಿರೋ
ಏನಾದ್ರು ಹಸುಗಳು
ಒಂದು ನಿಮಿಷ ಇರಿ ಸರ್.
ಸತ್ಯನಾ?
ಎಮ್ಮೆ ಕಾಯ್ತಾ ಇದೆಯಾ?
ನೀವು ಭ್ರಷ್ಟಾಚಾರ ಮಾಡಿರೋ ಸತ್ಯನ ಆಗಿದ್ರೆ ಅದು ಬಿಡಿ, ನೀವು ಭ್ರಷ್ಟಾಚಾರ ಮಾಡಿರೋ ಸತ್ಯನಾ?
ಅಲ್ಲ, ನೀವು ಹೇಳಿ. ಸೊ ಅಂದ್ರೆ ಇವ್ರು ಕಂಡಿಡ್ದಿಲ್ಲ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಇಲ್ಲ ಅಂತ ಹೇಳಿ ಅರ್ಥ.
ರಾಜ್ಯದಲ್ಲಿ ಭ್ರಷ್ಟಾಚಾರ ಮಾಡಿರೋ ಸತ್ಯ ಅನ್ನೋ ರೀತಿಲಿ ಮಾತಾಡ್ತಿದ್ದಾರೆ ನೋಡಿ, ಒಪ್ಕೋತಿದ್ದಾರೆ ಅವರೇ.
ಅವರು ಸುಮ್ಮನೆ ಕುಳಿತಿದ್ರು ಅಂತ ಹೇಳಿದ್ರೆ 2019ರಿಂದ 23ರವರೆಗೂ ಕೇಂದ್ರ ಸರ್ಕಾರ ಕುಳಿತಿದೆ ಅಂತ ಅಂದ್ರೆ ಅಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಅರ್ಥ.
ಸರ್,
ಆಗಿದ್ದಿದ್ರೆ ಕಂಡಿಡಿತಿದ್ರು ಅವರು.
100ಕ್ಕೆ 100ರಷ್ಟು ಭ್ರಷ್ಟಾಚಾರ ಆಗಿದೆ ಸ್ವತಃ ಸರ್. ಈಗ ಬೇರೆಯವ್ರು ಒಪ್ಕೊಳ್ಳೋದು ಬೇರೆ, ಇಡೀ ದೇಶದಲ್ಲಿ ಕರ್ನಾಟಕ ನಂಬರ್ 1 ಭ್ರಷ್ಟಾಚಾರ ರಾಜ್ಯ ಆಗಿದೆ ಅಂತ ಹೇಳಿರೋದು ಯಾರು? ಹೇಳಿಕೆ ಕೊಟ್ಟಿರೋದು ಸರ್.
ಹೌದು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿದೆ ಹೇಳಿದ್ದಾರೆ ಬಸವರಾಜ ರಾಯರೆಡ್ಡಿ ಅವರು.
ಇವಾಗ ಪ್ರಸ್ತುತ ರಾಜಕೀಯದ ಬಗ್ಗೆ ಮಾತಾಡ್ತಿರೋಂಥದ್ದು ಅಲ್ಲ ಅಲ್ಲ, ಇಲ್ಲ ಇಲ್ಲ, 100% ಹೇಳಿದ್ದಾರೆ.
ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಆಗಿತ್ತು ಅಂತ ಹೇಳಿದ್ದಾರೆ.
ಬಸವರಾಜ ರಾಯರೆಡ್ಡಿ ಅವರು ಹೇಳಿರುವಂಥದ್ದು ರಾಜ್ಯ ಸರ್ಕಾರ, ಈಗಿರುವಂತ ರಾಜ್ಯ ಸರ್ಕಾರದಲ್ಲಿ ನಂಬರ್ 1 ಭ್ರಷ್ಟಾಚಾರ ಕರ್ನಾಟಕ ಆಗಿದೆ ಅಂತ ಹೇಳಿಕೆ ಕೊಟ್ಟಿರೋದವರು.
ತೋರ್ಸ್ರಿ ರೀ, ತೋರ್ಸಿ, ನೀವು ತೋರ್ಸಿ, ತೋರ್ಸಿ, ಅಲ್ಲ ತೋರ್ಸಿ.
ಹೌದು, 100%. ನೋಡಿ, ಏನ್ ಕೇವಲವಾಗಿ ಮಾತಾಡ್ತಾರೆ. ರಾಜ್ಯದಲ್ಲಿ ಸರ್, ರಾಜ್ಯದಲ್ಲಿ ಸುಳ್ಳು ಹೇಳ್ತಿರೋದಲ್ಲ, ಇಡೀ ಕಾಂಗ್ರೆಸ್ ಸುಳ್ಳು.
ರಾಜ್ಯ ಜನತೆಗೆ ಯಾಕೆ ಸುಳ್ಳು ಹೇಳ್ತೀರಾ? ನಿಮ್ಮ ವಾಟ್ಸಪ್ ಯೂನಿವರ್ಸಿಟಿಯಿಂದ
138 ಸ್ಥಾನ ಕೊಟ್ಟಿರೋದು ಯಾಕೆ ಸರ್?
ಬರ್ತಕ್ಕಂಥ ಮಾಹಿತಿಯನ್ನ ಯಾರು ನಂಬೇಡಿ.
ಒಳ್ಳೆ ರೀತಿಯಾದಂತಹ ಕಾರ್ಯ ಮೂಲಭೂತ ಸೌಕರ್ಯ ಸಿಕ್ಲಿ ಅಂದ್ಬಿಟ್ಟು ಇವ್ರು ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ನೋಡಿ.
ತಾಕತ್ತಿದ್ರೆ ತೋರಿಸಿ. ಎವಿಡೆನ್ಸ್ ಇಲ್ದಿರ ಗಾಳಿಯಲ್ಲಿ ಗುಂಡೊಡಿಬೇಡಿ. ನಾವು ಎವಿಡೆನ್ಸ್ ಇಟ್ಕೊಂಡೇ ಮಾತಾಡ್ತಾ ಇರ್ತಕ್ಕಂಥದ್ದು. ಮಾನ್ಯ ಯಡಿಯೂರಪ್ಪನವರು ಜೈಲಿಗೆ ಹೋಗಿದ್ದು, ಗಣಿನಲ್ಲಿ ಜೈಲಿಗೆ ಹೋಗಿದ್ದು ಲೋಕಾಯುಕ್ತ
ಇವ್ರಿಗೆ 500 ಕೋಟಿ ಲೆಕ್ಕನೇ ಇಲ್ಲ. ನಮ್ಮ ನಿಮ್ಮ ತೆರಿಗೆ ಹಣದು, ಇವ್ರದಲ್ಲ, ನಮ್ಮ
ಓಕೆ ಓಕೆ,
ಹಗರಣದಿಂದ.
ನಿಮ್ಮ ತೆರಿಗೆ ಹಣ
ಅಲ್ಲ ವಿಷ್ಣು ಸರ್ ಒಂದು ನಿಮಿಷ. ರಘು ಸರ್, ನೀವು ಹೇಳ್ತಾ ಇದ್ರಿ ನೋಡಿ, ಈಗ ಯಾರೋ ಆರೋಪ ಸಾಮಾಜಿಕ ಕಾರ್ಯಕರ್ತರ ಮೇಲೆ ಹೋಗಲ್ಲ ಅಂತ ಹೇಳ್ಬಿಟ್ಟು,
ಹಾಕ್ಬೋದು.
ಸರಿ, ನೋ,
ಬಟ್ ಅವರು ಕೂಡ ವೋಟರ್ ಅಲ್ವಾ ಸರ್?
ಬಾಬಾ ಸಾಹೇಬ್ರು ಕೊಟ್ಟ
ಅಲ್ಲ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ.
ಸಂವಿಧಾನದಲ್ಲಿ ಸರ್ ಎಲ್ಲರಿಗೂ ಹಕ್ಕಿದೆ, ಎಲ್ಲರಿಗೂ ಹಕ್ಕಿದೆ.
ಅವ್ರಿಗೆ ಅವಕಾಶ ಇದೆಯಾ? ಅವ್ರಿಗೆ ಅವಕಾಶ ಇದೆ.
ಹೌದು
ಅನುಮಾನ ಬಂದಂತಹ ಸಂದರ್ಭದಲ್ಲಿ ಅದನ್ನ RTI ಮೂಲಕ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ಅದಾದ ನಂತರ ಅವರು ಮೇಲ್ಮನವಿ ಸಲ್ಲಿಸುವಂಥದ್ದು ಅಥವಾ ಕೇಸ್ ಹಾಕುವಂಥದ್ದು, ಅರ್ಜಿಯನ್ನು ಸಲ್ಲಿಕೆ ಮಾಡುವಂಥ ಅವಕಾಶ ಇದೆ. ಅದು ತಪ್ಪಾ?
ಅದು ಖಂಡಿತ ತಪ್ಪಲ್ಲ. ಯಾಕೆಂದ್ರೆ ಅದು ಅವರ ಜನ್ಮಸಿದ್ಧ ಹಕ್ಕು. ಒಬ್ಬ ನಾಗರಿಕನಾಗಿ ಅವನ್ನ ಏನು ಪ್ರಶ್ನೆ ಮಾಡುವ ಹಕ್ಕಿದೆ. ಅದನ್ನು ಒಂದು ರಾಜಕೀಯ ಪಕ್ಷವಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಾಧ್ಯಮದವರಾಗಲಿ ಅಥವಾ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ, ದೇಶದಲ್ಲಿ ಅಧಿಕಾರದಲ್ಲಿ ಚುಕ್ಕಾಣಿಯಲ್ಲಿರ್ತಕ್ಕಂಥ ಬಿಜೆಪಿ JDS ಆಗಲಿ, ಯಾವುದೇ, ಒಂದು ನಿಮಿಷ ಪ್ಲೀಸ್ ಪ್ಲೀಸ್,
ಸರ್, ಯಾವಾಗ ಬೆಳಕಿಗೆ ಬಂದೈತಲ್ಲ, ಈಗ ಅದ್ರ ಬಗ್ಗೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ಒಂದು ನಿಮಿಷ.
ತನಿಖೆಗೆ ಹೋಗ್ಲಿ, ತನಿಖೆಗೆ ಹೋಗ್ಲಿ ಬಿಡಿ.
ಈ ದೇಶದ
ಇವತ್ತು ಅಲ್ಲ,
ನೀವ್ ಯಾಕೆ ಎದುರುತ್ತೀರಾ? ರಾಜ್ಯದಲ್ಲಿ ಯಾಕೆ ಎದುರುತ್ತೀರಾ?
ಮನು ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇವತ್ತು ನೀವು ಮಾತಾಡ್ತೀರ.
ಒಂದು ನಿಮಿಷ ಇರಿ. ಈ ದೇಶದ ಅಧಿಕಾರದ ಚುಕ್ಕಾಣಿಯಲ್ಲಿರ್ತಕ್ಕಂಥ ಪಕ್ಷಗಳು ಜವಾಬ್ದಾರಿಯುತದಿಂದ ನಡ್ಕೊಳ್ಬೇಕು.
ನೀವು ನಡ್ಕೋತಿಲ್ಲ ರಾಜ್ಯದಲ್ಲಿ.
ನಾನು ಇವಾಗ ಪ್ರಶ್ನೆ ಕೇಳಿದ್ದೇನೆ.
ಆಯ್ತು, ಆಯ್ತು, ಜವಾಬ್ದಾರಿಯಿಂದ ತೆಗೆದುಕೊಳ್ಬೇಕಾಗಾದ್ರೆ
ಹೌದು,
138 ಜನ ಏನ್ ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿ?
ಈಗ ಒಂದು ಸರ್, ಈಗ ನೋಡಿ, ನನ್ನ ವಿರುದ್ಧ ಒಂದು ಆರೋಪ ಕೇಳಿ ಬಂದ್ರೆ ಕ್ಲಿಯರ್ ಮಾಡ್ಕೊಳ್ಳುವಂತ ಜವಾಬ್ದಾರಿ ಕೂಡ ನಂದೇ ಆಗಿರುತ್ತೆ.
ಅಲ್ಲ, ಒಂದ್ ನಿಮಿಷ, ಯಾರು ಬೀದಿಲಿ ಹೋಗೋರ್ಗೆಲ್ಲ ಆರೋಪ ಮಾಡ್ತಾ ಅದಕ್ಕೆ ಉತ್ತರ
ಒಂದ್ ನಿಮಿಷ ಸರ್, ಈಗ ನೋಡಿ, ಅಲ್ಲ ಅಲ್ಲ ಸರ್,
ರೇ
ಕೊಡಕ್ಕಾಗತ್ತಾ?
ಈಗ ನೋಡಿ,
ರೇ
ಒಂದ್ ನಿಮಿಷ,
ಬೀದಿಯಲ್ಲಿ
ಬಾಬಾ ಸಾಹೇಬ್ರು
ಹಾಗೆ
ಹೋಗೋರಲ್ಲ ಸರ್,
ಕೊಟ್ಟಂತ ನೀವ್ ಆ ರೀತಿ
ಒಂದ್ ನಿಮಿಷ,
ವಿರುದ್ಧ ಯಾರಾದ್ರೂ
ಹೇಳಿಕೆ ಕೊಡೋದು
ಬೀದಿಲಿ ಹೋಗೋರ್ಗೆಲ್ಲ ಉತ್ತರ ಕೊಡೋ
ಆರೋಪ ಮಾಡ್ಲಿ,
ತಪ್ಪು.
ಅವಶ್ಯಕತೆ ಇಲ್ಲ. ಓಕೆ,
ಓಕೆ ಸರ್.
ಜನಕ್ಕೆ
ನಾನು ಇವತ್ತು ಬಿಜೆಪಿ ಅವರು ಉತ್ತರ ಕೊಡ್ಲಿ.
ಈಗ ಈಗ ನೋಡಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಇವತ್ತು 78, ಒಂದ್ ನಿಮಿಷ, 78 ಕೋಟಿ ಬೋವಿ ನಿಗಮದ
ಈಗ
ಯಾರ್
ಹಗರಣದಲ್ಲಿ
ಅಲ್ಲ ಸರ್, ಅದ್ರ ಬಗ್ಗೆ
ರೇ
ಆಗಿರ್ತಕ್ಕಂಥ ಅದಕ್ಕೆ ಉತ್ತರ
ಆಲ್ರೆಡಿ ಚರ್ಚೆ
ಆ ತನಿಖೆ ಆಗ್ಲಿ
ಕೊಡ್ಲಿ,
ಆಗಿದ್ದು ಆಯ್ತು,
ಬಿಡಿ,
ರಾಜೀನಾಮೆ ಕೊಡ್ಲಿ.
ಚರ್ಚೆ ನಡೀತಾ ಇದೆ.
ರಾಜ್ಯದಲ್ಲಿದ್ದೀರ
ಮಾನ್ಯ
ಈಗ ಒಂದು ಆರೋಪ ಕೇಳಿ ಬಂದಂತ
ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ. ಏನ್
ಮೋದಿ ಅವರು
ಮನೋಜ್ ಸರ್,
ಮಾಡ್ತಾ ಇದ್ದೀರಾ
ರೆಸಿಗ್ನೇಷನ್
ಒಂದ್ ನಿಮಿಷ ಇರಿ,
ರಾಜ್ಯದಲ್ಲಿ?
ತಗೊಳ್ಳಿ, ಅವ್ರದ್ದು
ಡಿಬೇಟ್ ಒಂದು ಡಿಬೇಟ್
ತನಿಖೆ ಮಾಡಿಸ್ಲಿ ಬಿಡಿ.
ಒಂದ್ ನಿಮಿಷ ಇರಿ,
ಆಗ್ಬೇಕು ಹೊರತು ಡಿಬೇಟ್ ಆಗಿ ಮಾಡಕ್
ರೆಸಿಗ್ನೇಷನ್ ತೆಗೆದುಕೊಳ್ಳಿ.
ಒಂದ್ ನಿಮಿಷ ಒಂದ್ ನಿಮಿಷ.
ಬಿಡ್ಕೋ, ಡಿಬೇಟ್ ತರ ಇರ್ಬೇಕಿದು. ಸುಮ್ಮನೆ ಅನಾವಶ್ಯವಾಗಿ ಕಿಚ್ಚಾಡೋದ್ರಿಂದ ಇದು ಡಿಬೇಟ್ ಆಗಲ್ಲ
ಆರೋಪ ಕೇಳಿ ಬಂದಂತಹ ಸಂದರ್ಭದಲ್ಲಿ ಅದನ್ನ ನಾವು ಯಾವ ರೀತಿ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಕೂಡ ಒಂದು ನರೇಟಿವಿಟಿ ಸೆಟ್ ಆಗುತ್ತೆ ಸರ್, ಗೊತ್ತಿರೋ ವಿಚಾರ ನಿಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಆರೋಪ ಮಾಡಿದ್ದಾರೆ ನನ್ನ ಮೇಲೆ.
ರಘು ಸರ್, ರಘು ಸರ್, ಒಂದ್ ನಿಮಿಷ ಕೇಳಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ಬಿಡ್ತೀನಿ ಕೇಳಿ. ಆರೋಪ ಮಾಡಿದ್ದಾರೆ ಅಂದ್ರೆ ವಾಟ್ಸಪ್ ಯೂನಿವರ್ಸಿಟಿಯಿಂದ ಬರುವಂತ ಇನ್ಫಾರ್ಮೇಶನ್ಗೆಲ್ಲ ನಾವು
ಇಲ್ಲ, ನೀವು ಹೇಗೆ
It's not
ಉತ್ತರ ಕೊಡೋ
ಹೇಳ್ತೀರಾ ಅದನ್ನ WhatsApp
correct sir.
ಅವಶ್ಯಕತೆ ಇಲ್ಲ.
University ಅಂತ ನೀವ್ ಯಾಕೆ
ನೀವು ಮಾತಾಡ್ತಾರೆ ಹೇಳಿಕೆ
ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗಿ
ಡಿಸೈಡ್ ಮಾಡ್ಕೋತೀರಾ?
ತಗೊಳ್ಳಿ ವಾಪಸ್.
ಸಿ
ಅಲ್ಲ, ನೀವ್ ಯಾಕೆ ಅದನ್ನ ಫೈನಲ್ ಮಾಡ್ಕೋತೀರಾ? ಅವ್ರು ವಾಟ್ಸಪ್ ಇಂದ ಬಂದ್ರು ಅಥವಾ ಫೇಸ್ಬುಕ್ ಇಂದಲೇ ಬಂದ್ರು, ನೀವ್ ಯಾಕೆ ಡಿಸೈಡ್ ಮಾಡ್ಕೋತಿದ್ದೀರಾ?
ಒಂದ್ ನಿಮಿಷ, ಅದನ್ನ ಹೇಳ್ತಾ ಇರೋದು. ಸಿ, ಒಂದ್ ನಿಮಿಷ, ಅದನ್ನ
ಓಕೆ ಸರ್, ಅದು ವಾಟ್ಸಪ್ ಇಂದನೇ ಬಂತು ಸರ್, ವಾಟ್ಸಪ್ ಇಂದನೇ ಬಂತು.
It's not correct
ಜನರು ನೋಡ್ತಾ ಇರ್ತಾರೆ ಸಾಮಾನ್ಯವಾಗಿ.
ಅದು ಫೇಕ್ ಅದು. ಸಿ, ಬಿಜೆಪಿ
ಅಲ್ಲ ಸರ್, ಫೇಕ್ ಅಂತ ನೀವೇ ಹೇಳ್ತಿದ್ರಲ್ಲ, ಮತ್ತೆ ಅದು ಹೆಂಗೆ ನೀವು
sir.
ಹೌದು, ನಾನು ಹಂಗಾರೆ CBI ಕೊಡಿ ಇವ್ರಿಗೆ.
ಫೇಕ್ ಅಂತ ಹೇಳ್ತೀರಿ? ಓಕೆನಾ? ಅದು
CBI ಇವ್ರ ಕೈಲಿದೆ, ಕೊಡಕ್ಕೆ ಹೇಳಿ.
ಅಲ್ಲ, ಈಗ ಕೇಳಿ ಕೇಳಿ ಕೇಳಿ, ಈಗ ನೋಡಿ, ನಾನು ಹೇಳ್ತಿರೋದು
CBI ನಾನಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂದ್
ರಾಜ್ಯ ಸರ್ಕಾರ ಸತ್ತೋಗಿದೆ
ಸರ್, ಒಂದು
ನಿಮಿಷ,
ಸಂಪೂರ್ಣವಾಗಿ
ಆರೋಪ ಕೇಳಿ ಬಂದಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಿಗೆ ಒಂದು ಅಲ್ಲ
ಒಂದ್ ನಿಮಿಷ. ಬೀದಿನಲ್ಲಿ ನಾಯಿ ಬೊಗಳುತ್ತಾ ಇರ್ತದೆ. ಒಂದ್ ನಿಮಿಷ ಮಹೇಶ್, ಒಂದ್ ನಿಮಿಷ ಮಹೇಶ್.
ಸರ್.
ಸರ್, ಈಗ
ಮತದಾರರಿಗೆ
ಬೀದಿನಲ್ಲಿ ನಾಯಿ ಬೊಗಳುತ್ತಾ
ನೋಡಿ, ನೀವು
ಬೀದಿಯಲ್ಲಿ ನಾಯಿ ಅಂತ ಹೇಳಿಕೆ ಕೊಡ್ತವ್ರು
ಇರ್ತದೆ,
ನೋಡಿ,
ಇವರು.
ಇವತ್ತು ಏನ್
ಆರೋಪ
ಬೀದಿನಲ್ಲಿ
ಮಾತಾಡ್ತಾ
ಒಬ್ಬ
ನಾಯಿ
ಇದ್ದಾರೆ
ಮಾಡೋರ್ಗೆಲ್ಲ ನಾಯಿ ಅಂತ ಹೇಳೋದು
ಬೊಗಳುತ್ತಾ ಇರ್ತದೆ,
ಸರ್ ಯಾರಿಗೆ ನಾಯಿ ಅಂತ ಇದ್ದೀರಾ
ಸರಿಯಲ್ಲ ಸರ್.
ಇವರು ಯಾರ ಮೇಲೆ
ಬೀದಿನಲ್ಲಿ ನಾಯಿ ಬೊಗಳುತ್ತೆ.
ಸರ್ ಒಂದ್ ನಿಮಿಷ ರಘು ಸರ್,
ಆ ನಾಯಿ ಬೊಗಳುತ್ತೆ ಅಂತ ನಾವು
ಸರ್? ಒಬ್ಬ ಮತದಾರ
ಒಂದ್ ನಿಮಿಷ ಸರ್,
ಕಚ್ಚಕ್ ಹೋಗಲ್ಲ, ಅದಕ್ಕೆ ಯಾಕೆ ಬೊಗಳುತ್ತೆ
ಸರ್, ಅವ್ರ ಹಕ್ಕು ಸರ್,
ಒಂದ್
ಅಂತ ಪ್ರಶ್ನೆ ಮಾಡಕ್
ಒಬ್ಬ
ನಿಮಿಷ ಇರಿ ಸರ್. ರಘು ಸರ್,
ಹೋಗಲ್ಲ.
ಬಿಡಿ ಸರ್,
ಮತದಾನದ ಹಕ್ಕು, ತೆರಿಗೆ ಹಣ
ಓಕೆ ಓಕೆ.
ಓಕೆ, ಸೊ
ಇದು.
ಸರ್ ಅವಕಾಶ
ಹಾಗಾಗಿ
ಇಲ್ಲ, ನೀವು ಆರೋಪ ಮಾಡೋರ್ನೆಲ್ಲ ನೀವು ಅದು ನಾಯಿ ಅಂತ ಯೂಸ್
ಕೊಡಿ ಸರ್. ಈಗ
ಒಂದ್ ನಿಮಿಷ,
ಮಾಡೋದು ತಪ್ಪು ಆಗುತ್ತೆ ಸರ್,
ಸರ್ 100%
ಒಂದ್ ನಿಮಿಷ,
ತಪ್ಪಾಗುತ್ತೆ ಸರ್ ಅದು.
ತಪ್ಪು.
ಬೀದಿ, ಒಂದ್ ನಿಮಿಷ,
ಇಲ್ಲ, ಅದು ತಪ್ಪಾಗುತ್ತೆ, ನೀವು
ಸರ್ ಮತದಾನ
ನೋ, ಖಂಡಿತ ಇಲ್ಲ.
ವಾಪಸ್ ತಗೊಳ್ಳೇಬೇಕು ಅದನ್ನ.
ಅವನು ಸರ್, ಆತನು ಒಬ್ಬ
ಅಲ್ಲ, ನೀವು ವಾಪಸ್
ಬೀದಿನಲ್ಲಿ ಬೊಗಳುವ ನಾಯಿಗಳಿಗೆಲ್ಲ
ಮತದಾರ, ತೆರಿಗೆ
ತಗೊಳ್ಬೇಕು ಅದನ್ನ.
ಉತ್ತರ ಕೊಡೋ ಅವಶ್ಯಕತೆ ಇಲ್ಲ.
ಹಣ,
ಅಲ್ಲ
ಬೇಕು ಅಂತ
ತೆರಿಗೆ ಹಣ
ಅಲ್ಲ ಸರ್,
ಅಂದ್ರೆ ಅವ್ರು CBI ಇದೆ, ಕೊಡ ಕೇಳಿ ಅವ್ರಿಗೆ.
ಸರ್. ಆ ರೀತಿ
ಸರ್ ಈಗ ಮಾತಾಡಕ್
ಒಂದ್
ಹೇಳಿಕೆ ಕೊಡಬಾರ್ದು
ಬಿಡಿ
ನಿಮಿಷ
ಸರ್.
CBI ಇದೆ, ಕೊಡ
ಸರ್. ಈಗ
ಒಂದ್ ನಿಮಿಷ
ಕೇಳಿ.
ಸರ್ ಸರ್ ಆ
ನಿಮ್ಗೆ ಅವಕಾಶ ಕೊಡ್ತೀರಾ
ಒಂದ್ ನಿಮಿಷ ಇರಿ,
CBI
ರೀತಿ ಹೇಳಿಕೆ
ಒಂದ್ ನಿಮಿಷ ಇರಿ.
ಇದೆ,
ಕೊಡಬಾರ್ದು.
ಸರ್? ಈಗ ಅವಕಾಶ ಕೊಡ್ತೀರಾ?
ಕೊಡ ಕೇಳಿ. CBI ಇದೆ, ಕೊಡ ಕೇಳಿ.
ಸುಮ್ಮನೆ ಇದೇ ತರ
ಓಕೆ
ನನ್ನೆಲ್ಲ ಪ್ರಶ್ನೆ ಮಾಡ್ತೀರಾ?
ಮಾತಾಡ್ತೀರಾ?
ಓಕೆ ರಘು ಸರ್,
ಪಾಯಿಂಟ್ ಟು point ಮಾತಾಡ್ತೀರಾ?
ಒಂದ್ ನಿಮಿಷ, ಇವರು ಪ್ರಶ್ನೆ ನಮ್ಮ ಹತ್ರ ಬೇರೆ ಪ್ರಶ್ನೆ, ಒಂದ್ ನಿಮಿಷ, ಬೇರೆ ಮಾತಾಡೋ ಅವಶ್ಯಕತೆನೇ ಇಲ್ಲ.
ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತೀರಾ? ಡಿಬೇಟಲ್ಲಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ಬೇಕಲ್ವಾ?
ಒಂದ್ ನಿಮಿಷ ಇರಿ ಸರ್.
ಬಿಜೆಪಿ ಅವ್ರು ಆರೋಪ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ CBI ಇದೆ, ಕೊಡ ಕೇಳಿ,
ಇಲ್ಲ, ಅವ್ರು ಬಿಜೆಪಿ
ಇವತ್ತು ಪಾಯಿಂಟ್ ಟು ಪಾಯಿಂಟ್
ಕೊಡ
ಅವ್ರು ಆರೋಪ
ಮಾತಾಡ್ಬೇಕಲ್ವಾ?
ಕೇಳಿ, ಮಾಡಕ್ ಕೇಳಿ.
ಮಾಡ್ತಾ ಇಲ್ಲ. ಈಗ ನೋಡಿ, ನಿಮ್ಗೆ ರಾಮಮೂರ್ತಿ
Let the
ಇವತ್ತು ನೋಡಿ ವಿಚಾರ ಮಾತಾಡ್ಬೇಕು.
ಗೌಡರು ನಿಮ್ಗೆ ಯಾವ ಬಿಜೆಪಿ ಕಾರ್ಯಕರ್ತರಾಗ್ತಾರೆ?
CBI take action.
ಈಗ RTI
ನೋಡಿ
okay, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಕಾರ್ಯಕರ್ತ ಕಂಪ್ಲೇಂಟ್ ಕೊಟ್ಟಿರುವಂತದ್ದು.
ನಾಗೇಂದ್ರ ಸರ್, ಒಂದ್ ನಿಮಿಷ. ನಾಗೇಂದ್ರ ಸರ್.
ಇವತ್ತು ನೋಡಿ ಇವ್ರು ಏನು ಹೇಳ್ತಾ ಇದ್ದಾರೆ ನೋಡಿ, ಎಂಥ ವಕ್ತಾರರಿದ್ದಾರೆ ಇವತ್ತು. ರಾಜ್ಯದ ಜನ ಮತ ಹಾಕಿ ಅವ್ರನ್ನ ನಂಬಿಕೆ ಗಿಟ್ಸ್ಕೊಂತ ವಕ್ತಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಅವ್ರನ್ನ ಕೇಳೋ ಅಧಿಕಾರ ಇಲ್ಲ. ಕೇಳಿದ್ರೆ ಬೀದಿ ನಾಯಿಯನ್ನ ಪದ ಕಟ್ತಾ ಇದ್ದಾರೆ. ಎಂಥ ಸೌಜನ್ಯ ರೀ ಕಾಂಗ್ರೆಸ್ ಸರ್ಕಾರದ್ದು. ಇವತ್ತು ಜನ ನಂಬಿಕೆ ಅವ್ರು ಪ್ರಶ್ನೆ ಮಾಡೋ ಹಕ್ಕಿಲ್ಲ. ಇವತ್ತು ಇವರು ಬೆಲೆ ಏರಿಕೆ ಮಾಡಿದ್ರೆ ಕೂಡ ಅವ್ರು ವಹಿಸ್ಕೊಬೇಕು. ಇವರು ವಿಧಾನಸೌಧಕ್ಕೆ ಶುಲ್ಕ ಹಾಕ್ತೀನಿ ಅಂದ್ರೆ ಕೂಡ ಅವರು ಕಟ್ಟಬೇಕು. ಇವತ್ತು ನೀರು ಬೆಲೆ ಏರ್ತೀನಿ ಅಂದರೆ ಕೂಡ ಅದು ಕಟ್ಟಬೇಕು. ಇವತ್ತು ಏನವರು ಟ್ಯಾಕ್ಸ್ಗಳು ಸೆಸ್ ತಗಂತಂದ್ರೆ ಕಸದ
ಅಲ್ಲ ಅಲ್ಲ,
ಪೆಟ್ರೋಲ್ ಯಾಕೆ ಜಾಸ್ತಿ ಮಾಡಿದ್ರೆ ಅಂತ ಮಾತಾಡಿರಿ.
ಅದು ಕೂಡ ಕಟ್ಟಬೇಕು.
ಆ ಲೆಕ್ಕ ಹೋದ್ರೆ ಸರ್, ಬೆಲೆ ಏರಿಕೆಗೆ
ಬಿಜೆಪಿ, ನಿಮ್ಮ
ಇವತ್ತು ಇವರ
ಸಂಬಂಧಪಟ್ಟಂತೆ
ಬಿಜೆಪಿ ನಾಚಿಕೆ ಆಗ್ಬೇಕು.
ಒಂದು ಹೀನಾಯ ನೋಡ್ರಿ,
ಎಲ್ಲಾ ರಾಜಕೀಯ ಪಕ್ಷಗಳ ನಿಲುವು
50 ರೂಪಾಯಿ,
ಒಂದು ನಿಮಿಷ ನೋಡಿ,
ಎಲ್ಲವೂ ಕೂಡ ಒಂದೇ
50 ರೂಪಾಯಿ,
ನೋಡಿ
ಆಗಿದೆ.
50 ರೂಪಾಯಿ ಗ್ಯಾಸ್ ಜಾಸ್ತಿ ಮಾಡಿದ್ದೀರಾ.
ಕಾಂಗ್ರೆಸ್, ನೋಡಿ ಕಾಂಗ್ರೆಸ್
ನಾಗೇಂದ್ರ ಸರ್,
ನಿಮ್ಮ ಕುಮಾರಸ್ವಾಮಿ
ವಕ್ತಾರ,
ಒಂದ್ ನಿಮಿಷ ಒಂದ್ ನಿಮಿಷ
ತಾಕತ್ತಿದ್ರೆ ನಾಚಿಕೆ ಆಗಲ್ಲ ಅಂದ್ರೆ
ಸುಮ್ಮನೆ ರೀ ಒಂದು ನಿಮಿಷ ರೀ. ಕಾಂಗ್ರೆಸ್
ಒಂದ್ ನಿಮಿಷ sir.
ಬಿಸ್ಬಿಟ್ಟು ಬಿಸಾಕ್ಬಿಟ್ಟು ಬರಕ್ಕೆ ರೆಸಿಗ್ನೇಷನ್ ಅನ್ನ.
ವಕ್ತಾರ, ನಿಮ್ಗೆ ವಕ್ತಾರ್ರೆ,
Raghu sir, Raghu sir,
BJP ಕುಮಾರಸ್ವಾಮಿಗೆ ನಾಚಿಕೆ ಅನ್ನೋದಿದ್ರೆ, ಮಾನ ಮರ್ಯಾದೆ
ಒಂದ್
ನಿಮ್ಗೇನಾದ್ರು ಗೌರವ ಇದ್ರೆ
ಇದ್ರೆ,
ನಿಮಿಷ ಇರಿ.
ಈ ಡಿಬೇಟಲ್ಲಿ
ಈ ಬೆಲೆ ಏರಿಕೆ ವಿರುದ್ಧ
ರಘು ಸರ್, ಒಂದ್ ನಿಮಿಷ ಇರಿ.
ನಿಮ್ಗೆ ಗೌರವ ಇದ್ರೆ ಸೈಲೆಂಟ್ ಆಗಿರ್ರಿ, ಸೈಲೆಂಟ್
ಪ್ರೊಟೆಸ್ಟ್ ಮಾಡಿದ್ರಿ ನೀವು. ಕುಮಾರಸ್ವಾಮಿ ಅವರು ಕೊಟ್ಟರೆ
ರಘು ಸರ್,
ಆಗಿರ್ರಿ ಒಂದು ನಿಮಿಷ, ಸೈಲೆಂಟ್ ಆಗಿರ್ರಿ ಒಂದು ನಿಮಿಷ.
ರೆಸಿಗ್ನೇಷನ್ ಬಿಸಾಕ್ ಬರಕ್ಕೆ ಹೇಳಿ.
ನೀವು ನೋಡಿ,
ಇವತ್ತು ಗ್ಯಾಸ್ ಅನ್ನ 50 ರೂಪಾಯಿ ಜಾಸ್ತಿ ಮಾಡಿದ್ದೀರಿ,
ಒಂದ್ ನಿಮಿಷ ಇರಿ ಸರ್,
ನೀವು ಮಾತಾಡಕ್ ಬಿಟ್ಟಿದ್ರಿ, ನಿಮಗೆ
ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಅವ್ರು ಕ್ಲಿಯರ್ ಮಾಡ್ಕೊಳ್ಳಿ.
ಮಾತಾಡಕ್ ಬಿಟ್ಟಿದ್ದೀನಿ ರೀ, ನಿಮಗೆ ಮಾತಾಡಕ್ ಬಿಟ್ಟಿದ್ದೀನಿ ರೀ, ನಿಮಗೆ
ಮಾತಾಡಕ್ ಬಿಡೋದಲ್ಲ,
ಅಲ್ಲ, ಒಂದ್ ನಿಮಿಷ ಸರಿ sir.
ಮಾತಾಡೋಕೆ ಬಿಟ್ಟಿದ್ದೀನಿ. ನೀವು ಮಾತಾಡುವಾಗ ನಾನು ಬಂದಿಲ್ಲ.
ಮಾತಾಡಕ್ಕಲ್ಲ.
Nagendra sir,
ಬೆಲೆ ಏರಿಕೆ ಮತ್ತೆ
ನೀವು ಮಾತಾಡುವಾಗ
Nagendra sir,
ಭ್ರಷ್ಟಾಚಾರಕ್ಕೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕತೆ ಬಿಜೆಪಿ ಜೆಡಿಎಸ್ಗಿಲ್ಲ.
ನೀವು ಮಾತಾಡ್ರಿ ರೇ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ಮಾತಾಡೋಕೆ ಅವಕಾಶ ಕೊಡ್ರಿ.
sir, ಇಲ್ಲಿ ಒಂದು ಕ್ಲಿಯರ್ ಮಾಡಬೇಕು, ಇಬ್ರಿಗೂ ಕೂಡ ನೈತಿಕತೆ ಇಲ್ಲ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ
ನಾವು ಮಾತಾಡ್ಬೇಕು, ನಮಗೆ ಮಾತಾಡುವಾಗ
ನಾವು ಕಮ್ಮಿ
ಮಾತನಾಡ್ಲಿಕ್ಕೆ. ಯಾಕೆ ಗೊತ್ತಾ?
ಒಂದು ನಿಮಿಷ, ಒಂದು ನಿಮಿಷ ಸರ್,
ಮಾಡಿದ್ದೇವೆ,
ಇಲ್ಲ ಇಲ್ಲ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಯಾರು ಕೂಡ ಜನರ ಪರವಾಗಿಲ್ಲ.
ಸರ್ ಒಂದು ನಿಮಿಷ ನೋಡಿ, ನಾವು ಮಾತಾಡ್ಬೇಕಾದ್ರೆ ಇವ್ರು ಡಿಸ್ಟರ್ಬ್ ಮಾಡಿಲ್ಲ ಸರ್.
ಅದು ಕ್ಲಿಯರ್ ಮಾಡೋಣ ಸರ್, ಕಂಟಿನ್ಯೂ ಮಾಡಿ.
ಒಂದು ನಿಮಿಷ ಸರ್, ಒಂದು ನಿಮಿಷ ನೋಡಿ. ಈಗ ಇವ್ರ ವಿಚಾರ ಮಾತಾಡುವಾಗ ನಾವು ಬಿಜೆಪಿಯಲ್ಲಿ ಜೆಡಿಎಸ್ ಅಲ್ಲಿ ಮೌನ ಕುಂತಿರ್ತೀವಿ. ಇವ್ರು ನಾವು ಡಿಬೇಟ್ ಮಾಡ್ಬೇಕಾದಾಗ ಇವ್ರು ಮೌನ ಕುತ್ಕೊಬೇಕು. ಇವ್ರ ಪ್ರಶ್ನೆ ಏನಾದ್ಮೇಲೆ ನಮ್ದು ಮುಗಿದ ಮೇಲೆ ಇರಬೇಕು. ಅದು ಬಿಟ್ಟು ಸರಿಯಾದ
ಬಟ್ ನೀವು ಉತ್ತರ ಯಾವುದು ಕೊಡೋದಲ್ಲ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಅವ್ರು ಕ್ಲಿಯರ್
ನೀವು ಜಂತಕಲ್
ವಿಚಾರಗಳನ್ನ ಡೈವರ್ಟ್
ಮಾಡ್ಲಿ.
ಮೈನಿಂಗ್ ಬಗ್ಗೆ ಮಾತಾಡ್ತಾ ಇಲ್ಲ,
ಮಾಡಿ ಈ ಡಿಬೇಟ್ ವಾಪಸ್ ಮಾಡಬಾರ್ದು
ಇಲ್ಲ ರಘು ಸರ್,
ಜಂತಕಲ್ ಲಕ್ಷ್ಮೀ ವೆಂಕಟೇಶ್ವರ ಮೈನಿಂಗ್ ಬಗ್ಗೆ
ರೇ.
ರಘು ಸರ್
ಒಂದು ನೀವು ಹೇಳ್ರಿ,
ಮಾತಾಡ್ತಾ ಇಲ್ಲ.
ನೋಡಿ ಈಗ,
ನೀವು ಆಮೇಲೆ ಹೇಳಿ,
ಮಾತಾಡಿ. ಯಾಕೆ
ಇಲ್ಲ ನೀವು
ನೀವು ಆಮೇಲೆ ಹೇಳಿ,
ರಾಜ್ಯಪಾಲರಿಗೆ, ನಿಮ್ಮ
ಮಾತಾಡಿದ ಆ ರೀತಿ ಇತ್ತು.
ನಿಮ್ಗೇನು ರೇ, ನಿಮ್ದೇನಿದೆ ಹೇಳ್ರಿ ರೇ ವಕ್ತಾರ್ರೆ ರೇ.
ರಾಜ್ಯಪಾಲರಿಗೆ ತಾಕತ್ತಿದ್ರೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ,
ನಾಗೇಂದ್ರ ಸರ್ ಒಂದ್ ನಿಮಿಷ,
ನಿಮ್ಗೆ ಏನಾದ್ರು ಗೌರವ ಇದ್ರೆ,
ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಕ್ ಹೇಳಿ.
ರಘು ಸರ್
ನಿಮ್ಗೆ ಗೌರವ ಇದ್ರೆ,
ಯಾಕೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀರಾ? ಬಡ ರೈತರ
ಒಂದ್
ಗೌರವ ಮೇಲೆ
ಜಮೀನನ್ನು ಯಾಕೆ
ನಿಮಿಷ ಸೈಲೆಂಟ್, ಒಂದ್ ನಿಮಿಷ ಇರಿ.
ಜನರ ರೇ, ನಿಮ್ಗೇನಾದ್ರು ಗೌರವ ಇದ್ರೆ ಸ್ವಲ್ಪ ಸೈಲೆಂಟ್ ಆಗಿ ಕುತ್ಕೊಳ್ರಿ.
ಕೇತಗನಹಳ್ಳಿ ಒತ್ತುವರಿ ಮಾಡ್ಕೊಂಡಿದ್ದೀರಾ ನೀವು?
ನಿಮ್ಮ ವಿಚಾರ ಮಾತಾಡಿಲ್ಲ, ಸರ್ಕಾರದ ಬಗ್ಗೆ, ಸರ್ಕಾರದ ನ್ಯೂನತೆ ಬಗ್ಗೆ ಮಾತಾಡ್ತಾ ಇದ್ವಿ ನಾವು.
ರಘು ಸರ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡಿ,
ಮಾತಾದ್ಮೇಲೆ
ಸರ್ಕಾರದ ನ್ಯೂನತೆ ಅಲ್ಲ ರೀ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ರೇ
ಕುಮಾರಸ್ವಾಮಿ ಅವರು ಕೇಂದ್ರ
ಇರಿ,
ಬಿಡ್ರೆ ರೇ, ಏನ್
ಸರ್ಕಾರದ ಭಾಗವಾಗಿ
ಅವ್ರು ಕ್ಲಿಯರ್ ಮಾಡ್ಲಿ.
ಮಾತಾಡ್ಬಾರ್ದು ಕಾಂಗ್ರೆಸ್ ವಕ್ತಾರಲ್ಲ ಇವ್ರಿಗೆ
50 ರೂಪಾಯಿ ಗ್ಯಾಸ್ ಅನ್ನು ಇನ್ಕ್ರೀಸ್
ರಘು ಸರ್ ಒಂದ್ ನಿಮಿಷ
ಇವ್ರಿಗೆ
ಮಾಡಿದ್ದಾರೆ.
ನೋಡಿ, ನೀವು ಆಗ್ಲಿಂದ
ಜವಾಬ್ದಾರಿ ಇಲ್ಲ,
ಅದನ್ನ ಪ್ರಶ್ನೆ ಮಾಡೋ
ಒಂದ್ ನಿಮಿಷ ಕೊಡಿ ಸರ್, ಒಂದ್ ನಿಮಿಷ
ಮನಸ್ಥಿತಿ
ತಾಕತ್ತಿಲ್ಲ ನಿಮ್ಗೆ.
ಕೊಡಿ,
ಕಳ್ಕೊಂಡಿದ್ದಾರೆ ಇವಾಗ,
ತಾಕತ್ತಿದ್ರೆ ಪ್ರಶ್ನೆ ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್.
ಮಾನಸಿಕ ಸ್ಥಿತಿ ಕಳ್ಕೊಂಡ್ಬಿಟ್ಟಿದ್ದಾರೆ.
ನಾಗೇಂದ್ರ ಸರ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ನಾಗೇಂದ್ರ ಸರ್, ಒಂದ್ ನಿಮಿಷ ಕ್ಲಿಯರ್ ಮಾಡೋಣ, ಕ್ಲಿಯರ್ ಮಾಡೋಣ.
ಮಾತಾಡ ಬಿಡ್ರಿ. ನೋಡಿ ನೋಡಿ, ದೊಡ್ಡೇರಿಯವ್ರು ಹೇಳ್ತೀನಿ ಕೇಳಿ ರೇ, ನಮ್ಮ ವಿಚಾರ ನಮ್ಗೆ ಮಾತಾಡ ಬಿಡ್ರಿ.
ಗ್ಯಾಸ್ ಯಾಕೆ ಜನ ಜಾಸ್ತಿ ಮಾಡಿದ್ರೆ ಮಾತಾಡಿ.
ಅಲ್ಲ, ನಿಮ್ಗೆ
ಇವತ್ತೇನು
50 ರೂಪಾಯಿ ಗ್ಯಾಸ್
ಅವಕಾಶ,
ಬರ ಈ ಥರ
ಯಾಕೆ ಜಾಸ್ತಿ ಮಾಡಿದ್ರೆ ಮಾತಾಡಿ,
ನಿಮ್ಗೆ ಅವಕಾಶ ಕೊಡ್ತೀವಿ.
ಏನಕ್ಕೆ ಕೂಗಾಡ್ತಾರೆ ಇವರು?
ಇಲ್ಲ ನಿಮ್ಗೆ
ಕಮ್ಮಿ
ಏನಕ್ಕೆ
ರಘು ಸರ್ ಒಂದ್ ನಿಮಿಷ
ಮಾಡ್ಲಿ.
ಕೂಗಾಡ್ತಾ ಇರ್ತಾರೆ ಇವರು?
ಸೈಲೆಂಟ್ ಆಗಿರಿ, ಅವ್ರು ಕ್ಲಿಯರ್ ಮಾಡ್ಲಿ, ಅವ್ರು ಕ್ಲಿಯರ್ ಮಾಡಿದ್ಮೇಲೆ ಮಾತಾಡಿ.
ಏನು ಕೂಗಾಡ್ತಿದ್ದಾರೆ? ಏನು ಕೂಗಾಡ್ತಾ ಇದ್ದಾರೆ ಇವರು?
ನಾಗೇಂದ್ರ ಸರ್ ಕಂಟಿನ್ಯೂ ಮಾಡಿ.
ಇವರು ಸತ್ಯ ಆಚೆ ಬರ್ತಾ ಇತ್ತಾನ
ಇಲ್ಲ, ಇಲ್ಲಿ ನೋಡಿ, ನೀವು ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಹೋದ್ರೆ ಅದು ಬಿಜೆಪಿಗೆ ಬರುತ್ತೆ, ಜೆಡಿಎಸ್ಗೂ ಬರುತ್ತೆ, ಕಾಂಗ್ರೆಸ್ಗೂ ಬರುತ್ತೆ, ಆಯ್ತಾ?
ನೋಡಿ. ಇವತ್ತು ನಾನು ನೋಡಿ ಹೇಳ್ತೀನಿ ಕೇಳಿ, ಬೆಲೆ ಏರಿಕೆ ಯಾಕಾಯ್ತು ಅನ್ನೋ ಪ್ರಶ್ನೆ. ಬೆಲೆ ಏರಿಕೆ ಯಾಕಾಯ್ತು? ಬೆಲೆ ಏರಿಕೆ ಆಗ್ಬೇಕಾದ್ರೆ ಮೂಲ ಕಾರಣ ಇರಬೇಕಲ್ಲ.
ಈಗ
ಅವೈಜ್ಞಾನಿಕ ಕಾರಣಗಳಿಂದ ಇವರು ಅವೈಜ್ಞಾನಿಕ ತಂತ್ರ ರೇ ಮಾತಾಡಿ ಸುಮ್ಮನೆ ರೇ.
ಹೌದು, ನಿಮ್ದು GST
ನಿಮ್ಗೇನು ಇದೇ ಇಲ್ಲೇನ್ರಿ?
40 50 ರೂಪಾಯಿ, 50 ರೂಪಾಯಿ, 50 ಡಾಲರ್ 50 ರೂಪಾಯಿ
ನಿಮ್ಗೇನು ಒಂದು ನಿಮ್ಗೇನು
ಅಲ್ಲ ನಾಗೇಂದ್ರ ಸರ್,
85 ಮಾಡಿದ್ದೀರಿ.
ನಿಮ್ಗೆ ಅರ್ಥ ಆಗತ್ತೇನ್ರಿ?
ರಘು ಸರ್ ಒಂದ್ ನಿಮಿಷ ಅವ್ರು ಕ್ಲಿಯರ್
ವಕ್ತಾರೇನ್ರಿ
ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ದೀರಿ,
ಮಾಡ್ಲಿ ಇರಿ ಸರ್.
ಮಾತಾಡಕ್ಕೆ ನೋಡಿ. ಈ ಕಾಂಗ್ರೆಸ್ ಅವರು ಇದೆ
ಅಲ್ಲ, ನೀವು ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಿದ್ದೀರಾ,
GST ತಂದಿದ್ದೀರಿ.
ಎಲ್ಲ ಡಿಬೇಟ್ಗಳಲ್ಲೂ ಈ ಕಾಂಗ್ರೆಸ್ ಅವರು
ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಿದ್ದೀರಾ,
ವಿಷಯ ಡೈವರ್ಟ್ ಮಾಡ್ತಿದ್ದಾರೆ ಸರ್.
ವಿಚಾರಣೆ ಮಾಡಕ್ ಬಿಡ, ಸುಮ್ಮನೆ ಅಭಾಸ್ ಮಾಡ್ತಾರೆ,
ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಿದ್ದೀರಾ.
ಅಲ್ಲಲ್ಲ, ವಿಷಯ ಡೈವರ್ಟ್
ಅಭಾಸ್
ಒಂದ್ ನಿಮಿಷ ಇರಿ.
ಮಾಡ್ತಿದ್ದಾರೆ ಬಿಡಿ.
ಮಾಡ್ತಾರೆ ಇವರು.
ಇಲ್ಲ ಇಲ್ಲ ಇಲ್ಲ.
ಸಿ.
ತಪ್ಪ.